ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಹೆಂಗೆ ನೋಡ್ರಿ, ಇವೆರಡು ದೆವ್ವ ಮುಂದೆ.
ಮಾಡ್ಸಿರೋದು ಇದು.
ವಾವ್, ನಮ್ಮ ತಮ್ಮಂದು ಏನ್ celebration. Happy birthday to you. ಬರ್ತ್ಡೇನ engagement?
ತಡ್ರಿ.
Birthday to you. ಸಲ
ಇದು ಚಿಕನ್ ಹೈದರಾಬಾದಿ, ಆ ಕಡಾಯಿ ಚಿಕನ್.
ಕಡಾಯಿ ಚಿಕನ್.
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ ನಿನ್ನ.
Hi, hello, welcome back to my YouTube channel. ನೋಡ್ರಿ, ಇವತ್ತು ನಿನ್ನೆ ಇದು ನೋಡಿದ್ರಿ, ರೇಷ್ಮಾನವ್ರದ್ದು ಅಂಬಾ ಮಠಕ್ಕೆ ಹೋಗಿದ್ದು ನೋಡಿದ್ರಿ. ಸೊ ಇವತ್ತು ಅವತ್ತಿನ ದಿನನೇ ಮಾಡಿದ್ದು ಬ್ಲಾಗು, ಬಟ್ ಲೆಂತ್ ಆಗುತ್ತೆ ಅಂತ ನೆಕ್ಸ್ಟ್ ಡೇ ಹಾಕಕಂತೀನಿ. ಇವಾಗ ನಮ್ಮ ವೀರು ಶಾಪಲ್ಲಿ ಸೆಲೆಬ್ರೇಷನ್ ಇದೆ ಗೈಸ್. ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಹೆಂಗೈತೆ ಅಂತ I am curious.
ಇಲ್ಲಿ ಎಲ್ಲಾದ್ರೂ ನಿಯರ್ ಇರೋರು ಬಂದ
ಯಾವ ನಾಯಿ ನಾಯಿ ಒದರಾಟದಿಂದ ನಮ್ಮಮ್ಮ ಮಾತು ಕೇಳುತ್ತಿಲ್ಲ, ವೇಟ್ ಮಾಡಿ. ಸಾವಿತ್ರಿ ನೋಡ್ರಿ ಮಿಂಚ್ತಾ ಇದ್ದಾಳೆ ಮೀರ.
ಹೇಳಿದ್ರಿ ಮನೆ ರೇಷ್ಮಕ್ಕ ಮಿಂಚ್ ಮಿಂಚ್ ಅಂತದ್ ಹಾಕೋದು ಅಂತ ಹೇಳಿ, ಹಂಗಾಗಿ ಫುಲ್ ಮಿಂಚಿರೋದು ಹಿಡಿದು
ಹ್ಮ್ ನಾನು ರೇಷ್ಮಂದ್ ಹಾಕೊಂಡಿದೀನಿ, ಇದು ಮೆಟರ್ನರಿ ಡ್ರೆಸ್, ಬಟ್ ಆಗುತ್ತನ ನೋಡನ್ಲ, ಅದಕ್ಕೆ ಟ್ರೈ ಮಾಡಿದೆ ಗೈಸ್.
ಸಣ್ಣ ಹಾಕೋ
ಫೈನಲಿ ಆಯ್ತು. ಚಂದ ಐತಿ ಇದು ಕಲರ್ ಅಲ್ಲ.
ಯಾರು ಹಾಕ್ಯಬಾರ್ದು ಅಂತಾನೆ ಸುಮ್ಮನೆ
ಏನಂತ?
ಚಪ್ಲಿ ಮಮ್ಮಿಗೆ ತಗೊಂಡ್ ಬಂದಿದ್ವಾ, ಸಣ್ಣ ಅಕ್ಕ ಅಂದೆ, ಇಲ್ಲಿ ಬಿಡು ದೊಡ್ಡ ಆಗತ್ ಬಿಡು ಯಾರು ಹಾಕೊಂತಾರಂತ, ಅದಕ್ಕೆ ಯಾರು ಹಾಕೋಬಾರ್ದು ಅಂತಂದ ಸಣ್ಣ ತಂದೀವಿ ಅಂದ್ವಿ.
ಹ್ಮ್ ಏನವ ನಿಮ್ದು ಮೆಂಟಾಲಿಟಿ ಅಂತಾನೆ ಅರ್ಥ ಆಗಲ್ಲ ನಮ್ಗೆ.
ಏನಂದ್ರೆ ಸೈಜ್
ನಾವ್ ಹಾಕೆ ಬಾರ್ದಂತ ಡ್ರೆಸ್ ಮೈ ಅಂಟ್ಸ್ಕೊಳಂಗ್ ಹೊಲ್ಸ್ಕೊಂತೀರಿ. ನಾಯಿ ನಿನ್ನ ಕರ್ಕೊಂಡ್ ಹೋಗೋದು ಡೌಟು, ಸುಮ್ನೆ ಹಿಂದೆ ಬರ್ಬೇಡ. ಓಕೆ ಗೈಸ್, ಇವಾಗ ಸೆಲೆಬ್ರೇಷನ್ ಕಡೆ ಆಲ್ರೆಡಿ ರೇಷ್ಮಾ ಮೇಡಮ್ ಮತ್ತೆ ತಿರುಮಲೇಶ್ ಅವರು ಹೋಗಿದಾರ.
ಬಿಡ್ತಾವು ಒಂಥರ ಆಗ್ಬಿಡ್ತಾವ, ದೊಡ್ಡ ಕಲ್ಲ ಕಂಫರ್ಟ್ ಆಗಲ್ಲ.
ಬನ್ನಿ, ಹೇಗಿರುತ್ತೆ ಅಂತ ತೋರಿಸ್ತೀನಿ, ಸೆಲೆಬ್ರೇಷನ್ ಮಾಡ ತೋರಿಸ್ತೀನಿ ಬನ್ನಿ. ನೋಡ್ರಿ, ಇವೆರಡು ದೆವ್ವ ಮುಂದೆ ಹೊಂಟವು. ಇವಾಗ ಎಷ್ಟು ಗಂಟೆ ಆಗಿತ್ತಪ್ಪ? ಕತ್ಲಾಗಿತ್ತು ಅಂತ ಅನ್ಕೊಳಕಂತೀರಿ, ಬಟ್ ಇವಾಗ ಸೆವೆನ್ ತರ್ಟಿ ಆಗ್ಯದ.
ಅಲ್ಲ ಸೆವೆನ್ ತರ್ಟಿ ಅಲ್ಲ, ಏಟ್ ಫಾರ್ಟಿ ಫೈವ್
ಅಲ್ಲಿಂದ ಬ
ಏಟ್ ಫಾರ್ಟಿ ಟು
ಆಗ್ಯದ, ಫಾರ್ಟಿ ಟೂ ಆಗ್ಯದ.
ಹೌದಾ? ಹೌದೇನು?
ತಲಿಗಿಲಿ ಕೆಟ್ಟೈತೆ
ಅಲ್ಲಿಂದ ಬಂದ್ವಲ್ಲ ಗೈಸ್, ಸ್ವಲ್ಪ ರೆಸ್ಟ್ ಮಾಡಿದ್ವಿ, ಮತ್ತೆ ಕುಂತ್ವಿ, ನಿಂತ್ವಿ, ಮಕ್ಕೊಂಡ್ವಿ.
ಪಾಂಡೆ ಆಗಿನಿ.
ಇಲ್ಲ, ಚಂದಾಗಿದೆ. ನಮ್ಮ ಮಮ್ಮಿ ನಾನು ಹೊಂಟಿವಿ. ವೀರೇಶ್ ಬರ್ತಾನಲ್ಲ ಈಗ ನನ್ನ ಕರ್ಕೊಂಡು ಹೋಗೋದಕ್ಕೆ.
ಇದು ನಮ್ ಸಾವು ಅವಾಗ ನನಗ್ ಸರ್ಪ್ರೈಸ್ ಕೊಟ್ಟಿದ್ಲ ರೀ ಬರ್ಡೇಗ, ಈ ಡ್ರೆಸ್ ಸ್ಟಿಚ್ ಮಾಡ್ಸಿ.
ಹ್ಮ್
ನಂಗ್ ಬಾಳ ಇಷ್ಟ ಇದು ವೆಲ್ವೆಟಿನ್ ಬ್ಲೌಸ್.
ಮೀರಾ ಮೀರಾ ಮಿಂಚುತ್ತ ಹೌದು, ಇಲ್ಲಂತ್ರ ನೀಟಾಗಿ ಕಾಣವಲ್ತು, ಯಾಕಂದ್ರ ಫುಲ್ಲು ಇಲ್ಲಿ ಕಾಣುತ್ತ ಅನ್ಸ.
ಇದ ಡೈರೆಕ್ಟ್ ಆಗಿ ಚಲೋ ಕಾಣ್ತೈತಿ, ಇದ್ರೊಳಗ ಹೆಂಗ್ ಕಾಣ್ತ ಕಾಣ್ತೈತಿ ಗೊತ್ತಿಲ್ಲ. ಒಂದ್ ನಿಮಿಷ ಚಾರ್ಜ್ ಹಾಕ್ತೇನೆ, ಸ್ಟಿಚ್ ಮಾಡ್ಸಿರೋದು ಇದು.
ವಾವ್, ಲಿಂಕ್ ಕೇಳ್ಬೇಡ್ರಿ ಮತ್ತೆ, ಸ್ಟಿಚ್ ಮಾಡ್ಸ್ಯಾರಂತ್ರಿ ಜ್ಯೋತಿ ಮೇಡಮ್ ಅವರು.
ಇಲ್ಲಿ ಆಗ್ತೈತಿ. ನಾನಲ್ಲ ರೀ, ನಮ್ ಸಾವು ಹಿಂದನು ಬಾಳ ಡೀಪ್ ಮಾಡಿ ಹೊಲ್ಸಾರ.
ಅದು ವೇಲ್ ಮಾತ್ರ ಸಖತ್ ಐತಲ್ಲ.
ವೇಲ್ ನಾವು ಸಪ್ರೇಟ್ ತಗೊಂಡಿರೋದು ಹುಬ್ಳಿ ಒಳಗ.
ಇವ್ರು ಇವ್ರು ಸೆಲೆಕ್ಟ್ ಮಾಡಷ್ಟಿಗೆ ಅವ್ರ ಜೀವ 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 ಮರಣ ಹೋರಾಟದಲ್ಲಿ ನಡೀತೈತಿ.
ನೀ ಅಲ್ಲರಿ, ಎಲ್ಲ ಜಾಸ್ತಿ ಜನ ಕೇಳ್ತೀರಿ, ಎಷ್ಟು ಅಂದ್ರ ಕೇಳ್ತೀರಿ ಎಲ್ಲಿ ತಗೊಂಡಿರಿ, ಹೆಂಗ ಬಾರಿ ಸಿಗ್ತಾವಲ್ಲ ಅಂತಂದ್. ನಾವಲ್ಲಿ ಎಷ್ಟು ಅಡ್ಡಾಡಿ ನಾಯಿ ಅಡ್ಡಾಡ್ದಂಗ ಅಡ್ಡಾಡಿ ತಗೊಂಡಿರ್ತೀವಿ ಅಂದ್ರ
ಇವ ನಿನ್ನೆ ಒಂದ್ ಎರಡು ಅದು ಬೇರೆಯವ್ರಿಗೆ ತಗೊಳಕೆ ಎರಡ್ ತಾಸು ಮಾಡಿದ್ರು ಗೈಸ್.
ಹಂಗ ನೋಡ್ರಿ. ಒಟ್ಟ ಮಸ್ತ್ ಇರ್ಬೇಕು, ಚಲೋ ಇರ್ಬೇಕು, ಅಡ್ಡಾಡಕ್ ಏನ್ ಬ್ಯಾಸರ ಇಲ್ಲ.
ನಮ್ಮ ರೇಷ್ಮಾಗ್ ನಾ ತಗೊಳಕ್ ಆಗ್ಲಿಲ್ಲ ಬರ್ಡೇ ಗಿಫ್ಟ್. ಆಕೆ ಏನೋ ಹುಬ್ಳಿಗೆ ಹೋಗ್ತಾಳಂತ, ಅವಾಗ ಚೆನ್ನಾಗಿರೋ ತಗೊಳನ್ ತಗೊಳ್ತೀನಿ ಅವಾಗ ಕೊಡ್ಸಂತ, ಇವಾಗ ಬೇಡ ನಂಗೆ ಇಷ್ಟ ಆಗಿಲ್ಲ ಅಂದ್ಲ.
ಹ್ಮ್
ಅದಕ್ಕೆ ಶಾಪಿಂದ ಹಂಗ ಬಂದಿವ್ರಿ ಗೈಸ್.
ಏನಂದ್ರ ಗಾಯ್ಸ್, ನಾವು ಡ್ರೆಸ್ ಏನಿಲ್ಲ ಅಂದ್ರೆ ಜಗ್ಗಿ ಸ್ಟಿಚ್ ಮಾಡ್ತೀವಿ, ಅದನ್ನ ಹಾಕ್ಯಂಡು ನೀಟಾಗಿ ವಿಡಿಯೋ ಮಾಡ್ಬೇಕು, ಸುಮ್ನೆ ಸ್ವಲ್ಪ ಮಾಡಿ ಬಿಡ್ಬಾರ್ದಂತನ ಹಂಗ ಮಾಡಿ ಮಾಡಿ ಅವ್ನ್ ವಿಡಿಯೋನು ಮಾಡಿಲ್ಲ, ಇತ್ತಾಗ ಸ್ವಲ್ಪನು ತೋರ್ಸಿಲ್ಲ, ಹಂಗ ಇಟ್ಟಿವಿ ಅಷ್ಟ.
ಅರ್ಧಂಬರ್ಧ ಯಾವಾಗ ಹಾಕೊಂಡಿರ್ತೀರಿ ಅಷ್ಟೇ.
ಅವ್ರ ಬಟ್ಟಿ ಹೊಲಿಯೋರ್ ಸಮೇತಿಗೆ ಎಷ್ಟಕ್ಕೊಂದು ಹೊಲಿಸ್ತೀರಲ್ಲ, ಏನ್ ಮಾಡ್ತೀರಿ, ರೆಂಟಿಗೆ ಕೊಡ್ತೀರ ಅಂತ ಕೇಳ
ಕರೆನೆ ನೀವು ರೆಂಟಿಗೆ ಏನಾದ್ರು ಈ ಕಾಟಿಗೆ ಒಳಗೊಂದು ಓಪನ್ ಮಾಡಿದ್ರಿ ಅಂದ್ರ ಮಸ್ತ ಇಟ್ಕೊಂಡ್ ಬರಲ್ಲ ಅವ್ರು.
ಕೊಡ್ಬೋದು ಗೈಸ್, ಬಟ್ ಅದೆಲ್ಲ ನೀಟಾಗಿ ಸ್ಟಿಚಿಂಗ್ ಹಂಗೆಲ್ಲ ಇಟ್ಕೋಬೇಕು.
ಅದು ಒಬ್ಬೊಬ್ರು ಫಿಟ್ಟಿಂಗ್ ಇರಲ್ಲ ಅವೆಲ್ಲ ಫೇಸ್
ಅದೇ ಅದೆಲ್ಲ ಮಾಡ್ಕೊಡ್ತಾರ ಸ್ವಚ್ಛ.
ಆತರ ಮಾಡ್ಬೇಕಂದ್ರ ಮಾಡ್ತಾರಲ್ಲ.
ನಮಗ ಅಷ್ಟ್ ಪೇಶನ್ಸ್ ಇಲ್ಲ ಗಾಯ್ಸ್. ನಮ್ದೇ ನಾವ್ ಬಟ್ಟೆ ಉಳ್ಕಕ ಒಂದ್ ದಿನ ಬೇಕ, ಅಷ್ಟಕ್ಕೊಂದ ಬಟ್ಟೆ ಇದ್ರೆ
ವೀರು ಏನಾಗ್ತ ವೀರು ಏನು
ಎಷ್ಟಕ್ಕೊಂದ ಮಾತಾಡಕಂತೀನಿ ತಗಿ ಬ್ಯಾಸರ ಬರುತ್ತ ಅವ್ರು.
ಇರ್ಲಿ ಬಾ, ಒಂದ್ ಇಪ್ಪತ್ತು ನಿಮಿಷ ಮೂವತ್ ನಿಮಿಷ ಬ್ಲಾಗ್ ಆಗ್ಲಿ ಇದು. ವೀರು ಬಂದ್ ಅನ್ಸುತ್ತಲ್ಲ, ಆಕ್ಚುಲಿ ವೀರು ಅನ್ಸುತ್ತ ಅಲ್ಲ. ಹೌದೌದೌದೌದು, ನಮ್ಮನ್ನ ಕರ್ಕೊಂಡ್ ಹೋಗಕ್ ಬಂದಾನ ಅನ್ಸುತ್ ನಾ.
ನಾವು
ನೋಡ್ರಿ ಬಸ್ ಸ್ಟ್ಯಾಂಡ್ ಇಂದ ಈ ಕಡೆ ಟರ್ನಿಂಗ್ ಐತಿ ನಮ್ಮ ವೀರು ಶಾಪ್. ನೋಡಂ ಬರ್ರಿ, ನಾನು ಒಂದ್ಸಲನೂ ಹೋಗಿಲ್ಲ. ಪಾಪ ಅಮೂಲ್ಯ ನನಗ ಇಷ್ಟ ಅವ್ರನ್ನ ನೆಕ್ಸ್ಟ್ ಬಂದಾಗ ಕರ್ಕೊಂಡ್ ಬರ್ತೀನಿ. ಎದಕ್ಕ ಕೇಕಾ? ಕೇಕಾ ಕೇಕ್ ತಗೊಳ್ತಾನಂತ. ಹಂಗೆ ಬಸ್ ಸ್ಟ್ಯಾಂಡ್ ಇಂದ ಸ್ಟ್ರೇಟ್ ರೋಡ್ ಬಂದು ಈ ಕಡೆ ರೈಟ್ ಇದೆ, ಲೆಫ್ಟ್ ಇದೆ, ರೈಟ್ ಸೈಡ್ ಇದೆ ನೋಡಿ ಗೈಸ್.
ಇಲ್ಲ ಹೇಳಿ ನಾನು.
ಫೈನಲಿ ನಮ್ಮ ತಮ್ಮಂದು ವಿ ಎನ್ ಸೆಲೆಬ್ರೇಷನ್ ಬಂತು. ಅಯ್ಯೋ ನಾನ್ ನೋಡಿದ್ರ ನೋಡ ಎತ್ತಕ್ ಬಂದ್ಬಿಟ್ಟಿನಿ ಮಾತಾಡ್ಕೊಂತ.
ವಿ ಎನ್ ಅಂದ್ರೆ ವಿ ಅಂದ್ರೆ ವೀರೇಶ್, ಎನ್ ಅಂದ್ರೆ ನಾಗರಾಜ್. ಅವ್ರ ಅವಾಗ ಸುಮ್ಮನೆ ಸ್ಟಾರ್ಟ್ ಮಾಡಿದ್ದೆ ಗಾಯ್ಸ್. ಇದು ಈ ತರ ಬಂದಿದೆ. ನಿಮ್ ದಯ ಇದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ದೊಡ್ಡ ದೊಡ್ಡವರೇ ಇದಾರೆ ಗಾಯ್ಸ್ ಇದ್ರಾಗ, ಸಣ್ಣವ್ರಿಲ್ಲ. ವಾವ್ ಗಾಯ್ಸ್, ನೋಡಿದ್ರೇನೆ ಖುಷಿ ಆಗಕಂತೈತಿ. ಇವ್ರೇ ನಾ ಓನರ್ಸ್?
ಹದಿಮೂರು ಸಾವಿರ ಅದಕ್ಕೆ ಬರೀ ಎರಡಕ್ಕ
ನೀನಾ ಓನರ್? ನೋಡ್ರಿ ಹೆಂಗ್ ಕಂಡನ ಇಲ್ಲ ನಂಗೆ ತಿನ್ನಕಂತನ್ರಿ. ಇಲ್ಲಿ ನೋಡ್ರಿ ವಿ ಎನ್ ಅಂತ ಸೆಲೆಬ್ರೇಷನ್ ಅಂತ ಮಾಡಿದಾರ. ಆಲ್ರೆಡಿ ನೀವು ವಿಡಿಯೋದಾಗ ನೋಡಿರ್ತೀರಿ, ಶಾರ್ಟ್ಸ್ನಾಗ, ರೀಲ್ಸ್ ಒಳಗ.
ಎಲ್ಲಿ ಬಂದವು
ಇವ್ರೊಬ್ರು.
ಎಷ್ಟು?
ನಾನು ಫಸ್ಟ್ ಟೈಮ್ ಹೊಂಟೀನಿ ನೋಡಂಬ ನನ್ ರಿಯಾಕ್ಷನ್.
ಅವು ತಂದಾರ ಏನು ಉಪಯೋಗ ಇಲ್ಲ ಇವಾಗ. ಇವ್ರ ಫ್ರಂಟ್ ಆಫ್ ಮನಿ ಒಳಗ್ ಬರಲ್ಲ.
ನಾವು ಮಾಡ್ಕೊಂಡು ಬನ್ನಿ. ಮಸ್ತ್ ಐತಲ್ಲ
ಅವು ಆಲೆ ಬಿದ್ದಾವ.
ಹ್ಮ್
ಶಕ್ಕರವ. ನಮ್ ಟೀಮ್ನಾರ ಅಲ್ಲಿ ಹೊಸ್ಕಿರ ಅಂತ ನೋಡಿದ್ರ
ಎಲ್ಲೇ ಇದ್ರು ಅವ್ರು.
ಅವು ಏನ್ ಮಂದಿ
ಬಾರಿ ಐತಲ್ಲ ರಾಮ್.
ಹ್ಮ್
ಅದಕ್ಕ ಒಂದ ತಾಸ್ ಮಾಡ್ಯಾರ.
ಅದಕ್ಕ ತಿರುಮಲೇಶ ಇಲ್ಲೇ ಕುಂತ್ ಬಿಡಂಬ್ರಿ ಅಂತ ಮೊನ್ನೆ ಬಂದ್.
ಬೇರೆ ತರನ ಇದಾವ.
ಒನ್ ಅವರ್ ಅಷ್ಟೇ ಗೈಸ್ ಇದು.
ಎ ಸಿ ಅದ.
ಅಂದ್ರೆ ಎಷ್ಟಲ್ಲ price?
Eight double nine.
Eight double nine ಅಲ್ಲ, ಚಲೋ ಬರುತ್ತಿಲ್ಲ ಈ ಕಡೆ.
ಹ್ಮ್
ಏಟ್ ಡಬಲ್ ನೈನ್ ಐತ್ರಿ. ಈ ಕಡೆ ಕಾರಟಗಿ ಅವ್ರ ಸುತ್ತಮುತ್ತ ಯಾರಾದ್ರೂ ಇದ್ರ ಬಂದು ನಿಮ್ಮ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೋಬಹುದು. ಬರ್ತ್ಡೇ ಅಷ್ಟೇನಾ, ಏನಾದ್ರೂ ಮಾಡ್ಬೋದು.
ಹ್ಮ್ ಏನಾದ್ರೂ ಸಲ ಆನಿವರ್ಸರಿ ಏನಾದ್ರೂ ಇರ್ಲಿ.
ಅಂದ್ರೆ ಹ್ಯಾಪಿ ಬರ್ಡೇ ಅಂತ ತೆಗಿತಾರಲ್ಲ.
ಹಾ, ಬೇರೆ ಬೇರೆ ಇವಾಗ ಬರ್ತಡೇ ಇರೋದಕ್ಕೆ ಈ ತರ ಮಾಡಿದಾರ. ಬೇರೆ ಬೇಕಂದ್ರೆ ಇಲ್ಲೆಲ್ಲ ಮತ್ತೆ ಇದೆಲ್ಲ.
ಹ್ಮ್ ಕ್ಯೂಟ್ ಐತಲ್ಲ. ನನ್ ಬರ್ತಡೇ ಇಲ್ಲ ಮೇಡಮ್ರೆ.
ಹಾ
ಒಂದ್ಸಲನೂ ನಾನು ಸೆಲೆಬ್ರೇಷನ್ ಮಾಡಿಲ್ಲ ಗೈಸ್. ಹಿಂಗ್ ಬಲೂನ್ ಗಿಲೂನ್ ಹಾಕಿಲ್ಲ, ಬಲೂನ್ ಹಾಕಿಲ್ಲ ಅಂದ್ರೆ ನ್ಯಾಚುರಲ್ ಈ ತರ ಡೆಕೋರೇಷನ್ ಮಾಡಿಲ್ಲ ಅಂದಿನಿ. ಚೆನ್ನಾಗಲ್ಲ ಬಾ, ನೀನ್ ಮ್ಯಾಚ್ ಆಗುತ್ತೆ ಸ್ಕ್ರೀನ್.
ನೋಡ್ರಿ ಇಲ್ಲಿ ಸೋಫಾ ಎಲ್ಲ ಅದಾವು. ಇವ್ರು ಆಲ್ರೆಡಿ ಬಂದು ಕುಂತಿದಾರ.
ರಾಯಲ್ ಲುಕ್ನಾಗ ಕುಂತಾರ ಇವ್ರು ಫುಲ್. ರೇಷ್ಮಾ ಡ್ರೆಸ್
ರೇಷ್ಮಾ ಡ್ರೆಸ್ಸಿಂಗ್ ಇದಾರೆ ಫುಲ್. ಆಮೇಲೆ ತೋರಿಸ್ತೀವಿ ಏನ ಮಾಡ್ತಿದಾರ.
ಮಸ್ತ್ ಐತಲ್ಲ. ಈ ಬುಡ್ಡು ಬುಡ್ಡು ಖುಷಿ ಈಗ ಅದಕ್ಕ ಮೇಡಮ್
ನೋಡ್ರಿ ಈ ತರ ಇದೆ ಹೊರಗಡೆ ಎಲ್ಲ ಈ ತರ ಇದೆ. ಇಲ್ಲಿ
ಅಲ್ಲ, ಹೇಳಕ್ಕಾಗಲ್ಲ ಹೊಟ್ಟೆ.
ಬಾಯ್ ತೆಗೆದು ಮಾತಾಡ.
ಬಾಯಿ ತೆಗ್ದು ಮಾತಾಡ್ಲಾ? ಸರಿ ಆಯ್ತು, ಹಾಗೇ ಮಾತಾಡ್ತೀನಿ.
ಅದನ್ನ ತೋರ್ಸ ಎಷ್ಟು ಇಂಟ್ರೆಸ್ಟ್ ತೋರ್ಸತ್ತೆ ಮಮ್ಮಿ ಬರ್ತಾರೆ.
ನೋಡ್ರಿ ನಮ್ ಕೃಷಿ ಬಾಳ ಖುಷಿ ಆಗ್ಬಿಟ್ಟಾಳ.
ನಮ್ಮ ಮನ್ಯಾಗ ಮಮ್ಮಿ ದೇವ್ರು.
ಎಲ್ಲ
ಏ ಎದಕ್ ಮಮ್ಮಿ ಕೃಷಿ ಎದಕ್ ಅಳಾಕುಂತಿ? ನೋಡ್ರಿ ಇವ್ರ ಇವ್ರದೇ ಇವೆಂಟ್ ಇರೋದಲ್ಲ, ಹ್ಮ್ ವರೇಶ ನಾಗರಾಜಣ್ಣ ಇವ್ರಿಬ್ರು ಸೇರಿ ಮಾಡಿದಾರ.
ಅವ್ರೇನ್ ಒಂದೆರಡು ಫೋಟೋ ವಿಡಿಯೋ ಮಾಡಿ
ಮಸ್ತ್.
ಇಲ್ಲಿ ಅಷ್ಟೇ ಅಲ್ಲ, ಬೇಕಂದ್ರ ಬಂದು ಕೂಡ ಮಾಡಿಕೊಡ್ತಾರ.
ಹ್ಮ್
ಇದ್ರೆ ಹೇಳ್ರಿ.
ಕಾಂಟ್ಯಾಕ್ಟ್ ಮಾಡ್ರಿ ನಮ್ ವೀರೇಶ್ ಅದ ನೋಡ್ರಿ ಇನ್ಸ್ಟಾಗ್ರಾಮ್ನಾಗ.
ಸ್ವಲ್ಪ ಚೆನ್ನಾಗ.
ನೋಡ್ರಿ ಏನ್ ಮಾಡಕಂತಿ? ಮಕ್ ಮನ್ಯಾಗ ಹೆಂಗ್ ಮಾಡಿದ್ಲು ನೋಡ್ರಿ ಗೈಸ್, ಇಲ್ಲಿ ಎಷ್ಟು ಹ್ಯಾಪಿ ಆಗ್ಯದಾಳ.
ಕಿತ್ತಬು
ಇವನು ಇಲ್ಲಿ ಏನೋ ಸ್ವಲ್ಪ ಪ್ರಿಪೇರ್ ಮಾಡಕಂತಾನ, ಲೆಟರ್ಸ್ ಇಡಕಂತಾನ ಅನ್ಸುತ್ತ ಆಕೆ ಹೆಸರೇನು
ಹೇ, ಏನ್ ಮಾಡ್ಕೊಂತಿ?
ತಗ ಅಂತ ಎಲ್ಲರಿಗೂ ಕೊಡ್ತಾಳೆ ಈಗ ಊಟಕ್ಕ.
ಏ, ಏನ್ ಕೂಡ ಹಂಗ ತಿನ್ನಕ
ಊಟ ಊಟ ಅಂತ
ಡ್ಯಾನ್ಸ್ ಮಾಡು, ಸಾಂಗ್ ಹಚ್ತೀರಿ. ಮಸ್ತ್ ಮಲೈ,
ಬರ್ತಡೆ ಬರ್ಲ್ ನೋಡ್ರಿ
ಮಸ್ತ್ ಮಲೈ ಕಾನ್ ಮಮ್ಮಿ, ಮಸ್ತ್ ಮಲೈ.
ಯಾರಾದ್ರ ಮಸ್ತ್ ಮಾಲೈಕ್
ಬಂಗಾರ ಕರ್ಕೊಂಬಂದಿ.
ಬರೀ ಇದೆ. ಈಗಲೇ ಪ್ರಾಕ್ಟೀಸ್ ಮಾಡಕಂತಾಳನ ಎಸ್ ನೋಡ್ರಿ, ನಿಮ್ಗ್ ಬೇಕಾದ್ರೆ ಸಾಂಗ್ಸ್ ಹಾಕ್ತಾರ ಗೈಸ್, ಯಾವ ಸಾಂಗ್ಸ್ ಬೇಕಾ ಆ ಥರ. ಫೋಟೋಸುನು ಹಾಕ್ಬೋದು ಅನ್ಸುತ್ತಾ. ವೀರೇಶ, ಫೋಟೋಸು ವಿಡಿಯೋಸ್ ಹಾಕ್ತೀರೇನ? ಫೋಟೋಸು ವಿಡಿಯೋಸ್ ಇರ್ತಾವಲ್ಲ ಪರ್ಸ್ನಲ್.
ಇಪ್ಪತ್ತು ಬೇರೆ ಕೇಳಿ ಬಂದ್ನಿ, ಐವತ್ತು ರೂಪಾಯಿ.
ನೋಡ್ರಿ ನಮ್ಮ ಕ್ರಿಶ್ವಿ ಡ್ಯಾನ್ಸ್ ಮಾಡಕಂತಿದ್ಲು, ಸಾಂಗ್ ಹಚ್ಚಿದ್ವಿ. ವೀರು ನೋಡ್ರಿ ಕೇಕ್ ಇಟ್ಟು ಎಲ್ಲ ಪ್ರಿಪ್ರೇಷನ್ ಮಾಡಕಂತಿದ್ನ. ಫುಲ್ ಖುಷಿ ಆಗಾಕಂತಿತ್ತು ಗೈಸ್. ಫಸ್ಟ್ ಟೈಮ್ ನೋಡಿದ್ನಲ್ಲ ನಾನು. ಇವ್ರು ನೋಡ್ರಿ ಮಾತಾಡ್ಕೊಂತ ಕುಂತಿದ್ರು ಗೈಸ್. ನೋಡ್ರಿ ಇವರು ಇಲ್ಲಿ ವೇಟ್ ಮಾಡಕಂತಾರ. ಇದು ವೇಟಿಂಗ್ ಚೇರ್ ಅಂತ. ರೀಸ್ ನಿನ್ನೆ ನಿನ್ನೆ ಏನೋ ಹಾಕ್ಸೇನಂತ ಇವನ್ನ. ಯಾರಾದ್ರೂ ವೇಟ್ ಮಾಡೋರಿದ್ರ ಲಬ್ ಲಬ್ಬೋ ಲಬ್ ಲಬ್ಬೋ ಸಾಂಗ್ ಇದೆ ಗೈಸ್, ನಾನೇನ್ ಆಡಿಲ್ಲ ಅದನ್ನ.
ಬಂದ್ ಮಾಡ್ಕೊಂತ ಹೋಗ್ಬೇಕು. ಸುಮ್ನೆ ಅಲ್ಲೇನ್ ಊರಾಗ ಗಿಜ್ಜಿ ಗಿಜ್ಜಿ ಬರ್ಬೇಕಂತ ಮಮ್ಮಿ
ಶಿವಗಣ್ಣ ಮಾರಿ ಶಿವಗಣ್ಣ ಮಾರಿ ಅಂತಿಟ್ಟಿ ನಿಂಗೆ.
ಹೇ ಮಮ್ಮಿ, ಹೇ ಮಮ್ಮಿ,
ನೀನ್ ಚೀನೀಸ್ ಚೀನೀಸ್ ಕಣ್ಣ, ಶಿವಗಣ್ಣ ಚೀನೀಸ್ ಕಣ್ಣು ಗೈಸ್ ಸಿಕ್ಕಿ. ಗೈಸ್ ನೋಡ್ರಿ ವಿಡಿಯೋ ಮಾಡತ್ತಾರ. ಸರ್ಪ್ರೈಸ್ ಐತಿ ರೇಷ್ಮಾಗ. ನಿಜ ಎದ್ರಕೊಂಡೆ ನಾನು.
ಮಾಡಿರ್ಲಿಲ್ಲ. ಏ ಇರ್ರಿ.
ಏ ಅಪ್ಪಿ ತಡಿ ಅಪ್ಪಿ ಪುಟ. ವಾವ್, ವಿಡಿಯೋಗ್ರಾಫರ್ ಇದು ಅಳಕಂತ ಬಿಡೈತಿ. ಅಲ್ಲಿ ಖುಷಿಯಾಗಿ ಹೇಳ್ತೈತಿ.
ಮಸ್ತ್ ಇತ್ತ.
ಅವರೇ ಎಗರಿ ಬಿದ್ದಾರೆ ಪಟ್ಟಿ
ಡಮ್ ಅಂದಾಗ ಎದುರಿದ್ವಿ ನಾವು.
Happy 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 birthday to you.
First ರೇಷ್ಮನ್ birthday guys, decoration celebration start ಮಾಡಿದ್ಮೇಲೆ ಫಸ್ಟ್ ಹಾಕಿದೆ ಬರ್ತಡೇ. ಸ್ಟೆಪ್ ನೋಡ್ರಿ ಗೈಸ್, ಜೋಶ್ ಎಲ್ಲದಳೆ. Happy birthday to you.
ಆಯ್ತು ಆಯ್ತು, ಕೇಕ್ ನಿಂತ.
ಬರ್ರಿ ನೀವು ಬರ್ರಿ ಎಲ್ಲ.
ನೋಡ್ರಿ ಫುಲ್ ರಿಚ್ ಲುಕ್ ಕಾಣಕತೈತಿ ಡ್ರೆಸ್ ಪ್ಲಸ್ ಈ ಡೆಕೋರೇಷನ್. ಅದಕ್ಕೆ ಸಾಂಗ್ ಬಂದ್ ಮಾಡಿದೆ ಗೈಸ್, ಅವಾಗಿಂದ ದಗ್ ದಗ್ ಅಂತ ಅದ ಕೇಳತ್ತಿತ್ತು.
ಹ್ಮ್ ಬರ್ತಡೆಗಲ್ಲ ಬರ್ತಡೆಗಲ್ಲ ಹ್ಮ್ ಬರ್ತಡೆಗಲ್ಲ.
ಇದು ಮಿಡಲ್ ಬರ್ರಿ ಈ ಫ್ರೇಮ್ ಇಲ್ಲಿ ಚೌಕ ಎರಡು ಚೌಕ ಲೈನ್ ಅದಾವಲ್ಲ.
ಹ್ಮ್
ಹ್ಯಾಪಿ ಅಂದೇನ?
ರೇಷ್ಮಾ ಬರ್ತಡೇನ ಎಂಗೇಜ್ಮೆಂಟ್ ಕರೆ ಅಷ್ಟ್ರ ಗ್ರ್ಯಾಂಡ್ ಗ್ರ್ಯಾಂಡ್ ಅದ ಅನ್ಸಕಂತೈತಿ ಡ್ರೆಸ್ಗಳು.
ನಮ್ಮ ಪಾಪುದು ಯಾವಾಗ್ಲೂ ಹಿಂಗೆ ನಾವು ಮಾಡೋದು.
ಎಂಗೇಜ್ಮೆಂಟ್
ನಮ್ಮ ಪಾಪು ಯಾವಾಗ್ಲೂ ಸಣ್ಣ
ಅವ್ರ ತಂದಾರ, ಇವ್ರು ತಂದಾರ ಎಂಗೇಜ್ಮೆಂಟ್ ಐತರ ಡ್ರೆಸ್.
ಎಂಗೇಜ್ಮೆಂಟ್ ಹೆಂಗ ಹಾಕ್ಯಾನಲ್ಲ ಇಂಥದ್ದು ಸಖತ್ ಕಾಣತೈತಿ.
ಇವಾಗ
ಈತ ವಿಡಿಯೋಗ್ರಾಫರ್ ಆಗಿದ್ದಾನೆ, ಇವನು ಕೂಡ ಅವನೇ ವಿಡಿಯೋಗ್ರಾಫರ್. ನಮ್ಮ ಮಮ್ಮಿ ನೋಡ್ರಿ, ನಮ್ಮ ಡ್ಯಾಡಿ ಬರಾಕ್ತಾರ ಇನ್ನ, ಅಪ್ಪಾಜಿ
ಕಟಿಂಗ್ ಮಾಡು ಕೇಕ್ ಕೇಕ್ ಕಟ್ ಮಾಡ ಕಟಿಂಗ್ ಕಟಿಂಗ್ ಕಟಿಂಗ್
ಫೋಟೋ ಶೂಟ್ ನಡೆಸಿದಾರ. ಸಾಂಗ್ ಬೇಡಲ್ಲ, ಡನ್ ಡನ್ ಅಂತ ಆಮೇಲೆ ಹಚ್ಚಮ್ರಿ.
ನಾವು ಒಂದು ಗ್ರೂಪ್ ಪಿಕ್ ಇರಲಿ ಅಂತೇಳಿ ನಾನು, ಸಾವು, ಜ್ಯೋತಿ, ರೇಷ್ಮಾ ಎಲ್ಲರೂ ಸೇರಿ ನಿಂತ್ಕೊಂಡು ಫೋಟೋ ತಗೊಳಕತ್ತಿದ್ವಿ ಗೈಸ್. ನೋಡ್ರಿ, ನಮ್ಮದು ಸಿಸ್ಟರ್ಸ್ ಬಾಂಡಿಂಗ್ ಎಲ್ಲರೂ ಇಷ್ಟಪಡ್ತೀರಿ, ಹೀಗೆ ಇಷ್ಟಪಡ್ತಾನೆ ಇರ್ರಿ, ನಾವು ಹಿಂಗೆ ಇರ್ತೀವಿ.
ನೋಡ್ರಿ ನಮ್ಮ ಅಪ್ಪಾಜಿ ಬಂದ್ರಿ ಇವಾಗ ಜಸ್ಟ್, ನಮ್ಮ ದೊಡ್ಡಪ್ಪ. ಅಪ್ಪಾಜಿ ಎಲ್ಲಿ ಹೋಗ? ರೇಷು
ಹ್ಮ್ ಬರ್ಲಿ ಬಾ ಮಗನ ಕೇಕ್ ನೀವು
ಕಟ್ ಮಾಡಿಲ್ಲಲ್ಲ ಏನ ನೀನ? ನಾ ಕಟ್ ಮಾಡಿ ಅದೇನಲ್ಲ ಹಚ್ಚಿದ್ದೆ ಅಲ್ಲ ಮತ್ತೆ. ಹೌದೇನು? ಹ್ಮ್
ನಿಂತ್ಕೊಳ್ಳಿ, ಬರ್ಲಿ ಈ ಕಡೆ ಬಾ ಬರ್ಲಿ.
ಮಮ್ಮಿ ನಮ್ಮ ಅಪ್ಪಾಜಿ ಹೋಗಿದಾರ ನೋಡ್ರಿ.
ಕಟ್ ಮಾಡ್ತೇ ಅಲ್ಲೇ
ಕಟ್ ಮಾಡಿ ಇಡಿ ನಿಮ್ಮ ಕಟ್
ಹ್ಮ್ ಮಾಡಿ ಬಿಡು. ಸಾಂಗ್ ಅಂತ ಹಚ್ಚಿರ, ನಾನು ಆಫ್ ಮಾಡಿದ್ದೆ ಅದು ಭಾಳ ಡಗ್ ಡಗ್ ಡಗ್
ಕೇಕ್
ಸಾಂಗ್ ಹಚ್ತಾರ ಇವಾಗ, ಕಾಪಿ ರೈಟ್ ಬರ್ತದ.
ರಿಮೋಟ್ ಎಲ್ಲಿ?
ಅಲ್ಲೇ ಐತಲ್ಲ.
ಗೈಸ್ ನಮ್ ನಮ್ ದೊಡ್ಡಪ್ಪನವ್ರ ಇವರು.
ನಿಮ್ಮ ಅಕ್ಕ ಎಲ್ಲಿ ಬೇಕು ರುಚಿ ಕೇಳ ಬರ್ತಡೆ ಮಾಡಿ ನೀನ್ ಅಲ್ಲಿ
ಒಂದೇ ನಿಮಿಷ.
ಅಕ್ಕ ಅಂತ ಋತ್ವಿಕ್ ಅಂದಿರಲ್ಲ, ಅಕ್ಕ ಅಂತ.
ನೋಡ್ರಿ, ಈಗ ಕೇಕ್ ಕಟ್ ಮಾಡುವ ಸಮಯ. ನಮ್ಮ ಮಮ್ಮಿ ಮತ್ತು ಅಪ್ಪಾಜಿನ ನಿಂದ್ರಿಸಿದ್ವಿ ಅವ್ರ ಜೊತೆಗೆ. ನಮ್ಮನ್ನು ಬರ್ರಿ ಅಂತಂದ್ರು, ನಾವು ಬೇಡ, ನೀವೇ ನಿಂದ್ರಿ, ಎಲ್ಲಿ ಸ್ಪೇಸ್ ಸಾಲಲ್ಲ ಅಂತೇಳಿ ಅವರು ನಿಂತು ಕಟ್ ಮಾಡಿದ್ರು ನೋಡಿ.
ನಮ್ ದೊಡ್ಡಪ್ಪನ ಡ್ಯಾನ್ಸ್ ಮಾಡಕ.
ಎಲ್ಲರೂ ಫುಲ್ ಎಂಜಾಯ್ ಮಾಡಕಂತಿದ್ವಿ ಗೈಸ್. ಸಾಂಗ್ ಬೇರೆ ಹಾಕಿಬಿಟ್ಟಿದ್ರಲ್ಲ, ಸೊ ನಾವು ಮಾತಾಡಿದ್ದು ಕೇಳ್ಸಕಂತಿದ್ದಿಲ್ಲ, ಅದಕ್ಕೆ ಆಮೇಲೆ ವಾಯ್ಸ್ ಕೊಟ್ರಾಯ್ತು ಅಂತೇಳಿ ಇವಾಗ ಕೊಡ್ತಾ ಇದ್ದೀನಿ ನೋಡ್ರಿ. ನೋಡ್ರಿ, ನಮ್ಮ ತಮ್ಮ ಮತ್ತು ನಮ್ಮ ಇನ್ನೊಬ್ಬರು ಬ್ರದರ್ ಕಷ್ಟಪಟ್ಟು ಮಾಡಿದ್ದಾರೆ ಇದನ್ನು, ಫುಲ್ ಇನ್ವೆಸ್ಟ್ ಮಾಡಿ ಮಾಡಿದಾರ. ಗೊತ್ತಿಲ್ಲ ಹೇಗಾಗುತ್ತೆ ಅಂತೇಳಿ. ನಿಮ್ಗೇನಾದರೂ ಸುತ್ತಮುತ್ತ ಇದ್ದರೆ ಬಂದು ಟ್ರೈ ಮಾಡಿ ಗೈಸ್. ನೋಡ್ರಿ, ಈ ಸೆಲೆಬ್ರೇಷನ್ಸ್ಗೆ ನೀವು ಆರಾಮಾಗಿ ನಿಮ್ಮ ಫ್ರೆಂಡ್ಸ್ ಜೊತೆನೂ ಬರ್ಬೋದು, ಫ್ಯಾಮಿಲಿ ಜೊತೆನೂ ಬರ್ಬೋದು. ಫುಲ್ ಕಂಫರ್ಟೇಬಲ್ ಇರುತ್ತೆ ಮತ್ತು ಫುಲ್ ಎಂಜಾಯ್ ಮಾಡ್ಬೋದು. ಫ್ರೆಂಡ್ಸ್ ಜೊತೆ ಬಂದ್ರಂತೂ ಮುಗೀತು ಗೈಸ್, ಫುಲ್ ಎಂಜಾಯ್ಮೆಂಟ್ ಮಾಡ್ಬೋದು ನೋಡ್ರಿ. ನಿಮ್ದು ಯಾರಾದರೂ ಫ್ರೆಂಡ್ಸ್ ಬರ್ತಡೇ ಇದ್ರೆ ಅವ್ರಿಗೆ ಸರ್ಪ್ರೈಸ್ ಕೊಡ್ರಿ ಗೈಸ್ ಇಲ್ಲಿಗೆ ಬಂದು. ಎಷ್ಟು ಪ್ರೈಸ್ ಆಗುತ್ತೆ ಅಂತಂದ್ರೆ ಗೈಸ್, ಇದು ಏಯ್ಟ್ ನೈಂಟಿ ನೈನ್ ಆಗುತ್ತೆ ಅಂತ. ಅಂದರೆ ಒನ್ ಅವರ್ಗೆ eight nine eight ninety nine ಅಂತೆ. ಮತ್ತು ನಿಮ್ಗೇನಾದರೂ ಸಪ್ರೇಟಾಗಿ ವಿಡಿಯೋಸ್ ಮಾಡಿಕೊಡ್ಬೇಕಂತಂದ್ರೆ ಅದಕ್ಕೆ ತ್ರೀ ಹಂಡ್ರೆಡ್ ಚಾರ್ಜ್ ಆಗುತ್ತಾ ಅಂತ ನಮ್ಮ ವೀರು ಹೇಳಿದ. ಹಾಗೆ ನಾನು ಸಪ್ರೇಟಾಗಿ ರೇಷು ಜೊತೆ ಒಂದು ಪೋಸ್ ಕೊಟ್ಟೆ ನೋಡ್ರಿ.
ನಮ್ಮ ಮಮ್ಮಿ ಡ್ರೆಸ್ ಇದೆ ಗೈಸ್, ಸಾರಿ, ನಮ್ಮ ಮಮ್ಮಿ ಸ್ಯಾರಿ ಗೈಸ್, ಇಪ್ಪತ್ತು ವರ್ಷ ಸೀರೆ ಅಂತಿದೆ.
ನಮ್ದು ಇಪ್ಪತ್ತರ ಮ್ಯಾಗ ಆಗೇತಿ.
ಹೌದನ? ಚಂದ ಐತಿ ಸೀರೆಗಳು.
ರೇಷ್ಮಾ ನಿಂದೊಂದು ಹುಡುಗಿ ಹುಟ್ಟಿತ್ತು.
ಹೌದಾ ದೊಡ್ಡಪ್ಪ? ಹೆಣ್ಮಕ್ಳು ಇಷ್ಟ, ಗಂಡ್ ಮಕ್ಳು ಹುಟ್ಲಿ ಅಂತ ಆಸೆ ಅಷ್ಟ.
ಏನಪ್ಪ ಪಾಪ ನಿನ್ನ ಮಕ್ಕಳು ಹೆಣ್ಣು ಹುಟ್ಟ್ಯಾವ, ಒಂದು ಗಂಡು ಹುಟ್ಟಿದ್ರೆ ಒಂದು ದೀಪ.
ಎಸ್ ನೋಡ್ರಿ, ಸಿಂಗಲ್ ಫೋಟೋ ಶೂಟ್ ಮಾಡಕಂತಾರ, ವಿಡಿಯೋ ಶೂಟಿಗೆ ಕ್ಯಾಮ್ರಾಮ್ಯಾನ್ ವೀರೇಶ್ ನಾಯಕ್ ಅವರು.
ರೇಷ್ಮಾ ಮತ್ತು ತಿರುಮಲೇಶ್ ಒಂದು ಸಾಂಗಿಗೆ ರೀಲ್ಸ್ ಮಾಡಕಂತಿದ್ರು. ಇಬ್ಬರು ಕ್ಯೂಟಾಗಿ ಕಾಣಕಂತಿದ್ರು ನೋಡ್ರಿ. ನಮ್ಮ ರೇಷ್ಮಾ ಡ್ರೆಸ್ ಅಂತೂ ಭಾರಿ ಮಸ್ತ್ ಕಾಣಕಂತಿತ್ತು ರೀ. ಜ್ಯೋತಿ ಮತ್ತು ಸಾವಿತ್ರಿ ಅವರು ಮೊನ್ನೆ ಬ್ಲಾಗಲ್ಲಿ ಸರ್ಪ್ರೈಸ್ ಕೊಟ್ರಲ್ಲ ಗೈಸ್, ಅದೇ ಡ್ರೆಸ್ ನೋಡ್ರಿ. ರೇಷ್ಮಾಗಂತೂ ಮಸ್ತ್ ಸೂಟ್ ಆಗಿತ್ತು. ಗೋಲ್ಡನ್ ಕಲರ್ ಎಲ್ಲ ಫುಲ್ಲು ಮಸ್ತ್ ಕಾಣಕಂತಿದ್ಲು. ಲೈಟಿಂಗ್ಸ್ ಬೇರೆ ಇತ್ತಲ್ಲ ಈವೆಂಟ್ಸ್ ಒಳಗೆ, ಮಸ್ತ್ ಕಾಣಕಂತಿತ್ತು ನೋಡ್ರಿ ಅದು. ನೋಡ್ರಿ, ನನ್ನ ಕರೆದ್ರು ವಿಡಿಯೋ ಮಾಡೋಕೆ, ಬಟ್ ನನ್ನ ಡ್ರೆಸ್ ಸಿಂಪಲ್ ಆಗಿತ್ತಲ್ಲ, ಸೊ ನೀವೇ ಮಾಡಿರಿ ಚೆನ್ನಾಗಿರುತ್ತೆ ಅಂತೇಳಿ ಹೇಳಿದ್ನೆ. ಸೊ ಅವರೇ ಮೂವರು ಸೇರಿ ವಿಡಿಯೋಸ್ ಮಾಡಕಂತಿದ್ರು. ನಮ್ಮ ಕೃಷ್ವಿ ಅವ್ರಿಗೆ ಹೋಗಿ ಕಾಟ ಕೊಡಕಂತಿದ್ಲು. ಮೂವರು ಸೇರಿ ವಿಡಿಯೋ ಮಾಡಕಂತಿದ್ರು. ನಾನು ಫುಲ್ ನೋಡ್ಕೊಂತ ಫುಲ್ ಎಂಜಾಯ್ ಮಾಡಕಂತಿದ್ನೆ ಗೈಸ್. ನೋಡ್ರಿ, ನಮ್ಮ ತಿರುಮಲೇಶ್ ಅವರು ನೋಡಿ ಫುಲ್ ಎಂಜಾಯ್ ಮಾಡಕಂತಿದ್ರು. ಮತ್ತು ನಮ್ಮ ಮಮ್ಮಿ ಮಲ್ಕೊಂಡು ಬಿಟ್ಟಿದ್ರು ನೋಡಿ ಗೈಸ್, ಸೋಫಾ ಫುಲ್ ಮಸ್ತ್ ಇತ್ತು. ರೇಷ್ಮಾ ಹಂಗ ತನ್ನ ರೀಲ್ಸ್ ಕಂಟಿನ್ಯೂ ಮಾಡಕಂತಿದ್ಲು ಗೈಸ್. ಇವ್ರದ್ದು ಮುಗಿಯಲ್ಲ ಅಂತೇಳಿ ನಾವು ಹಂಗೆ ಸುಮ್ಮನೆ ನೋಡ್ಕೊಂತ ಕುಂತಿದ್ವಿ.
ಎಷ್ಟೊತ್ತಾದ್ರೂ ಮಾಡ್ಬೋದು, ಬೇರೆಯವ್ರಿಗಾದ್ರೆ ಒನ್ ಅವರ್ ಅಷ್ಟೇ ಇರ್ತದ.
ಇದು ನೋಡು ಪಾಪಾಜಿ, ಒನ್ ಟೂ ತ್ರೀ. ಸೋಗ್ ಮಾಡಕಂತಿದ್ರಿ ಇದು ಅಪ್ಪಾಜಿ ಅಪ್ಪಾಜಿ ಅಂತೇಳಿ.
ಸಾವಿತ್ರಿ, ಜ್ಯೋತಿ, ರೇಷ್ಮವ್ವ ಸೇರಿ ಒಂದು ರೀಲ್ಸ್ ಮಾಡಕಂತಿದ್ರು ನೋಡ್ರಿ. ಅದು ಅವರ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಹಾಕ್ತಾರ, ಹೋಗಿ ನೋಡಿ ಗೈಸ್. ಕ್ಯೂಟಾಗಿ ಮಾಡಕಂತಿದ್ರು ಮೂವರು ಸೇರಿ. ಡ್ರೆಸ್ ಕೂಡ ಮೂವರ್ದು ಚಂದ ಕಾಣಕಂತಿತ್ತು. ದೊಡ್ಡ ಸಾಧನೆ ಮಾಡಿದೀನಿ ಅನ್ನೋ ಥರ ನೋಡಕ್ ಬಂದಿದ್ದಾರೆ ನೋಡ್ರಿ ವಿಡಿಯೋನ ಹೇಗೆ ಮಾಡಿದೀನಿ ಅಂತೇಳಿ.
ನೋಡ್ರಿ, ಆಲ್ರೆಡಿ ಟೈಮ್ ಆಗ್ಬಿಟ್ಟೈತಿ. ಸೊ ಹೊಟ್ಟೆ ಹಸ್ವಾಗಂದಿತ್ತು. ಇದು ಯಾವ್ದೋ ಕಾಟಿಗೆ ಒಳಗ ಕೆ ತರ್ಟಿ ಸೆವೆನ್ ಅಂತ ಒಂದು ಹೋಟೆಲಿಗೆ ಬಂದಿದ್ದೀವಿ. ಬನ್ನಿ ಗೈಸ್, ಏನು ತಿಂತೀವಿ ಅಂತ ತೋರಿಸ್ತೀನಿ. ಫಸ್ಟ್ ಟೈಮ್ ಬಂದೀವಿ ಹೋಟೆಲಿಗೆ. ಹೆಂಗದ ಗೊತ್ತಿಲ್ಲ, ನೋಡ್ಬೇಕು ಟೇಸ್ಟ್ ಹೆಂಗೈತೆ ಅಂತ ಗೊತ್ತಿಲ್ಲ. ಚಲೋ ಇರುತ್ತೆ ನೀರು. ಹೋಗಿ ಫಸ್ಟ್ ಒನ್ ಫಸ್ಟ್ ಟೈಮ್ ಬಂದಿಯನ್ನ? ಓಕೆ ಬನ್ನಿ, ಏನು ಆರ್ಡರ್ ಮಾಡ್ತಾರೆ ನೋಡಮ್ರಿ.
ತಂದೂರಿ.
ತಂದೂರಿ ಅಂತ ಗೈಸ್ಗಿ
ಇಲ್ಲ, ನಾ ಉಂಡ ಬಂದ್ಬಿಟ್ಟಿನಿ, ತಿನ್ನಲ್ಲ ಯಾರು
ಏನೇನೋ ಆರ್ಡರ್ ಮಾಡಕಂತೀವಿ ಗೈಸ್. ಈ ಥರ ಕೂತಿದ್ದೀವಿ,
ತಿನ್ನಲ್ಲ.
ತಂದೂರಿ ಹೇಳು, ಬಟ್ ಮಸಾಲೆ ಬೇರೆ ಏನ್ರ ತಗೊಂತ.
ಇಲ್ಲಿ ಕೂತ್ಕೊಂಡಿದೀವಿ. ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಫ್ಯಾಮಿಲಿ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಕೆಳಗಡೆ ಕೂತಿದ್ದೀವಿ.
ಹೋಲ್ ಬಿಡು, ಹೋಲ್ ಏನೇನು ತಿನ್ನಲ್ಲ.
ಅವ್ರು ತಿನ್ನಲ್ಲಂತೆ, ಸ್ಯಾಟರ್ಡೆ ಗಾಯ್ಸ್ ಅವರು.
ಊಟ ಮಾಡ್ಕೊಂಡ್ ಬಿಟ್ಟು ಬಂದೆ. ತಿನ್ಬಿಡಿರ.
ಶನಿವಾರ ಒಳ್ಳೆಟ ಬಂದೈತೆ ರೇಷ್ಮನ್ ಬರ್ತಡೆ ಅಂತ.
ವೆಜ್ ಅದ.
ಓದಕ್ ಕುಂತೈತೆ ಅದು. ಓಕೆ ಗೈಸ್, ತಡ್ರಿ, ಏನು ಆಡ್ತ ಏನು ಆರ್ಡರ್ ಮಾಡ್ತಾರಂತ ತೋರಿಸ್ತೀನಿ ಗೈಸ್. ನೋಡ್ರಿ, ಊಟಕ್ಕೆ ಏನೋ ಚಿಕನ್, ಅದೇನು ಚಿಕನ್ ಮಸಾಲ,
ಇದು ಚಿಕನ್ ಹೈದರಾಬಾದಿ, ಆ ಕಡಾಯಿ ಚಿಕನ್.
ಇಲ್ಲೇ ಐತೆ ಕಡೆ.
ಕಡಾಯಿ ಚಿಕನ್ ಅನು ಇದಾ ಅಪ್ಪಿ? ಹ್ಞೂ,
ಚಿಕನ್ ಚಿಕನ್ ಹೈದರಾಬಾದಿ.
ಇವರು ಪ್ಲೇಸ್ ಚೇಂಜ್ ಮಾಡಿದಾರೆ ಗೈಸ್. ಬನ್ನಿ ಗೈಸ್, ತಿನ್ನೋಣ. ಅಮ್ಮ ಇಲ್ಲಿ ನೋಡಿ, ಈಕಿ ಈಕಿ ಮುಖ ನೋಡು,
ಮುಡ್ರಾಬಾದ್ ಡ್ಯಾಮ್.
ಕಣ್ಣು ಚಿಕನ್ನು ಚಿಕನ್ನು ಕಣ್ಣಂತ ಆಲ್ರೆಡಿ.
ಎಲ್ಲರಿಗೂ ಬಿಟ್ಟು
ಬಿಡು ಮತ್ತೆ ಯಾಕತ್ತೆ ಸ್ವಲ್ಪ ತಡದ್ರ ಬಿಡು.
ಹ್ಞೂ, ಅಣ್ಣ ಬಾಂಡ್ ಬಂದಿದ್ದಾರ. ವೀರು ಏನೋ ಹೋಗೋ ಹೋದ್ನ ಗೈಸ್. ಅವ್ನು ಶನಿವಾರ ತಿನ್ನಲ್ಲ ಅಂತೇಳಿ ಮನೆಗೆ ಹೋದ.